ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ವಲ್ಪ ನಮ್ಮ ಅಣ್ಣರಲ್ಲಿ ಮಾವಿನಕಾಯಿ ಇದ್ದು ಇಳ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಮತ್ತು ಅಣ್ಣ. ಅಣ್ಣ ಅಲ್ಲಿ ಹೋಗ್ತಾ ಇದ್ದಾನೆ, ಕಾಣಿಸ್ತಿದೆಯಾ? ನಾನು ಹೋಗಬೇಕು, ಅವನು ಆ ಕಡೆಯಿಂದ ಹೋಗ್ತಿದ್ದಾನೆ, ನಾನು ಈ ಕಡೆಯಿಂದ ಹೋಗ್ತೀನಿ. ಮಾವಿನಕಾಯಿ ನಮ್ಮದ್ರಲ್ಲಂತೂ ಒಂದು ಮರ ಇದೆ, ಅಲ್ಲಿಗೆ ಹೋಗಿ ನೋಡೇ ಇಲ್ಲ ಬಿಟ್ಟಿದ್ದಾವೋ ಏನೋ ಅಂತ. ಈ ಸಲ ಏನೇ ಆದರೂ ಹೊರ್ಗಡೆಯಿಂದ ತಂದು ತಿನ್ನೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಎರಡು ಮರ ಇದ್ದು ಕೆಡಿಸಾಕ್ಬಿಟ್ಟು ನಾವು ಈ ಸಲ, ಹಂಗಾಗಿ ಮಾವಿನಕಾಯಿ ಇಲ್ಲ. ಇವಾಗ ಅಣ್ಣಾರಲ್ಲಿ ಹೋಗಿ ಇಳ್ಕೊಂಡು ಬರಬೇಕು.
ಲಬಾ ಓಯ್ ಹಾಲು ಚುಮ್ಮುತ್ತ ಲಬಾ.
ತಡಿ, ನಾವು ಸುಮಾರು ಚಿಕ್ಕ ಹುಡುಗ್ರಿಂದ ಈ ಮರ ಇದೆ. ಅಣ್ಣಯ್ಯ, ಎಷ್ಟು ವರ್ಷದಿಂದ ಐತಣ್ಣ ಈ ಮರ ಹೇಳು?
ನಮ್ಮ ಅಜ್ಜಿ ಕಾಲದಿಂದ.
ನಾನು ಇದನ್ನ ಕೆಡ್ಸಾಕಿರ ಅನ್ಕೊಂಡಿದ್ದೆ ಕಣ ಈ ಮರವ. ಹಣ್ಣು ಹೆಂಗಿರುತ್ತೆ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಇವಾಗೆಲ್ಲ ಇಳ್ಕೊಂಡೋಗಿ ಇದರಲ್ಲಿ ನನಗೆ ಅರ್ಧ ಕೊಡ್ತಾನೆ.
ಅಷ್ಟೊಂದು ಆಸೆ ಇಟ್ಕೊಬೇಡ, ಅಷ್ಟೊಂದು ಆಸೆ ಇಟ್ಕೊಬೇಡ ಕಣಮ್ಮ.
ಯಾಕಮ್ಮ?
ಅರ್ಧ ಅರ್ಧ.
ಇಲ್ಲಮ್ಮ, ಮತ್ತೆ
ಹ್ಮ್
ಸಮ ಸಮ ಸಮ.
ಇಳಿಕ, ನೀನ್ ಎಷ್ಟು ಇಳಿಕಂತೀಯ ಅಷ್ಟು.
ಹ್ಞೂ, ನನ್ನ ನನ್ನ ಕಡೆದು ಬಿಟ್ಬಿಡು ಪಾಲು ಅಷ್ಟೆ.
ನೋಡು ಹಾಲು ಹೆಂಗ್ ಚುಮ್ಮುತ್ತೆ.
ಹ್ಞೂ, ಹುಷಾರು. ಮರದ ಮೇಲೆ ಹಣ್ಣು ಸಿಕ್ತು ಅಂತ ನಮ್ಮ ಅಣ್ಣ ಕುಯ್ ಕೊಟ್ಟಾನೆ. ಇವಾಗ ತಿಂದು ನೋಡ್ತೀನಿ ಇದು ಹೆಂಗೈತೆ ಅಂತ.
ಅಲ್ಲೇ ಚೀ ಚೀ ಓಹೋ ಚೀಲ ಸಿಗ್ತಾ ಈರುಳ್ಳಿ ಚೀಲ ಮುನಿಗೆ ಲಾವಣ್ಣಿಗೆ ಒಡವೆಣ್ಣಿಗೆ ಅಷ್ಟೇ.
ಸನ್ ಸಲ್ತಿಂಗ್ ನುಲ್ಕೊಂಡು ಹ್ಞೂ ತುಣಿ ಕೊಡಲ್ವಾ? ಹ್ಞೂ ಹ್ಞೂ
ಇನ್ನಾರು ಕೊಡ್ತಾ ಅಗ್ರಿಗೆ ಇನ್ನಾರು ಅದು ಬಂದು ತಗೊಂಡೋದ್ರೆ.
ಹ್ಞೂ ಅಷ್ಟೇ ಅಷ್ಟೇ ನಾ ಅಷ್ಟು ಅಷ್ಟೇ ನಾನು ಹೇಳಿದ್ದೆ.
ಅದಕ್ಕೆ ನಾನು ಎಲ್ಲರೂ ತಿನ್ನಿ ಅಂತ ಮತ್ತೆ ಬೇಡ ಕೊಡಲ್ಲ ಅಂತ ಹೇಳಿದ್ದು.
ಹೆಂಗೈತೆ ಹಣ್ಣು ಅಂದ್ರೆ ಹ್ಮ್ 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 ಹ್ಮ್
ಕತ್ತೆತ್ತು ಕತ್ತೆತ್ತೆ ನಾನೇ ಹಿಡಿತೀನಿ ತಗ.
ಹ್ಮ್
ಇಲ್ಲಿ ಟ್ಯಾಟರ್ ಗೊತ್ತಾಗತ್ತಗ ಯಾರು ಅಂತ. ತಿಂದು ಹಾಕಿರೋದು ನೋಡ್ರಿ.
ಸುಮ್ಮನೆ ಅಣೆ ನಿನ್ ಖಾಲಿ ಉಳ್ತೀನಿ ಸುಮ್ಮನೆ.
ಮತ್ತೆ ನೀ
ಏನು
ಗುರ್ಸಿದಂಗೆ ಸತ್ತಿದ್ದಾನೆ ಅಂತ ಕಳ್ಸಿಲ್ಲ ಹೋದ್ರು. ಏನ್ ಮಾಡೋಣ, ಮುಂದಕ್ಕೆ ಹೋಗೋಣ.
ಇಲ್ಲಿ ಸುನೆ ಹೆಂಗವ ಹೆಂಗವ ಹೆಂಗೆ ಹೆಂಗವ ಇದು ಇಲ್ಲಿ ಕೈಯ.
ಹೆಂಗವ?
ಮಗ ಹೆಂಗಂತ ಗೊತ್ತಾ? ಅಜ್ಜ
ಹ್ಮ್ ತುಣಿಬೇಡ ತುಣಿಬೇಡ ಅಣ್ಣ.
ಮರದ ಮೇಲೆ ಹಣ್ಣು ಬೇಕಾ?
ಏ
ಕಾಲು ತುಣಿ ಬಡೋದು ಗೊತ್ತ?
ಇದು ಕಣವ.
ಕೊಡಿ ಸಣ್ಣ ಮಾಡ್ಕೊಂಡು ತಿನ್ನೋಣ, ತುಣಿ ಬೇಡ ಮನೆ.
ತಿನ್ನ ತಿನ್ನ ತಿನ್ನಯ್ಯ.
ಕಡ್ಕ ಕಡ್ಕ.
ಕಡ್ಕಳ ಹಂಗೆ ಹಂಗೆ ಹಂಗೆ.
ಆ ಕಡೆ ಕಡೆ ಅಡ್ಡಯ್ಯ ಕಡೆಯ ಕಡಿ.
ಹಾ
ಹ್ಮ್.
ನಿನ್ನ ಮಗ ಏನಂತ ಗನ್ಸು ಅಂತ ಬಿಟ್ಟಿದ್ ನಾವು ಊಟ ಅಂತ.
ಏನೇ Lavanya ನಾಯಿ ವ್ಯಾಕ್ಸಿನ್ ಅಷ್ಟೊಂದು
ಹೇಳವ ತಿನ್ಬೇಡ ಅಂತವ ನಿಮ್ಮ ಅಜ್ಜಿಗೆ.
ಅಲ್ಲಿ ಕುಕ್ಕಿರೋದ್ ನೋಡು.
ಇಂಪಾರ್ಟೆಂಟ್.
ಯಾಕೆ?
ಒಯ್ಯ ಆರ್ನಲ್ಲಿ ಬಂದಿತ್ತಂತೆ, ರಿಟರ್ನ್ ಹೋಯ್ತು ಅತ್ತಿಗೆ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟ್.
ಹೊಡಿತೀನ ಮಾವಿನಕಾಯಿ ತುಣಿ ಬಂತ ಮಕ್ಕಳ ವರ್ಗಾಶ್.
ಆಯಲ್ಲು ಎಂತ ಮಾತು ಹೇಳ್ಬಿಟ್ಲ
ಹ್ಞೂ
ನೋಡ್ತಾಳಂತಲ್ಲ.
ಎದಿ ಎದಿ ಎಲ್ಲಿಗೆ?
ಬರೋಣ
ನಾನು
ಬಾ ನೋಡೋಣ, ಬಾ ನೋಡೋಣ, ಬಾ.
ಬಾ ಬರೋದ ಅಪ್ಪಿಸ್ಕೆ ಬಿಡ. ನಾನು ನಾನು
ಹ್ಮ್
ಇಲ್ಲಿ ಬಾ.
ಲಾವಣ್ಯ
ಅಣೆಯ ಮತ್ತೆ ಹುಷಾರು ಮೊಗ.
ಬೀನ್ಸ್ ಹಾಕಿದ್ದ ನಿಮ್ಮ ಮಾವ?
ಬೀನ್ಸ್ ಇವಾಗ ಹಾಕಿ ಮೆಣಸಿನ್ಕಾಯಿ ಹಾಕಿ ಮೆಣಸಿನ್ಕಾಯಿ
ಅಣೆಯ ಬ್ಯಾಡ ಕಣ, ಒಬ್ಬ ಅಣೆಯ ಬ್ಯಾಡ, ಇಳಿಸು ಮಗವ,
ಈ ಕಡೆ ಬರ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇನ್ನೊಂದೇ ಸ್ವಲ್ಪ ತಿನ್ಬಾರ್ದು ಮರ ಹಂಗ್ ಮಾಡ.
ಇಲ್ಲಿ ಇಲ್ಲಿ
ಬ್ಯಾಡ ಬೇಡ,
ಮರದ ಮೇಲೆ ಕೊಡ ಕೆಳಗೆ ಕೆಲಸ ಇಲ್ಲ ಆಗಲ್ಲ.
ಎಟ್ಕಿಡ್ಕೊಂಡಾತು.
ಬಾ ಬಾ, ಬಿಡು, ಕೈ ಬಿಡು, ಕೈ ಬಿಡ, ಕೈ ಬಿಡ, ಕೈ ಬಿಡು, ಕೈ ಬಿಡು.
ಅಲ್ಲಿ
ಹ್ಮ್ ಬಿಡವ
ತಲೆ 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 ತಿರ್ಗವ, ತಲೆ ತಲೆ.
ಪುಕ್ಲ.
ಹೆಂಗೆ ಇಳಿದೆ ಹೆಂಗೆ?
ಏ
ಹೆಂಗಿಲ್ದೆ ನೋಡ.
ಹ್ಞೂ
ಹಂಗಿಲ್ದಾರ.
ಎಲೆ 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 ಅದ್ರ ಮೇಲೆ ಇದೆ, ಅದ್ರ ಮೇಲೆ.
ಏ ಬೇಡ ಸಾಕು,
ಮುಳ್ಳು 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 ಆಯ್ತಾಯ್ತು.
ಚಪ್ಪಲಿ ಅಕ್ಕ.
ಯಬ್ಬ, ಇಷ್ಟೊತ್ತಿಗೆ ಸಾಕತ್ತಲ್ಲಪ್ಪ, ಏನಪ್ಪ?
ಮಾವಿನಕಾಯಿ ಎಲ್ಲ ಇಳ್ಕಾಯ್ತು, ಅವನ್ನ ಮನೆ ಹತ್ರ ಕುತ್ಕೊಂಬರ್ಬೇಕು. ಅಷ್ಟರಲ್ಲಿ ಅಪ್ಪಾಜಿ ಫೋನ್ ಮಾಡ್ತು, ಬಾ ಮನೆ ಹತ್ರ ಚೂರು ಕೆಲಸ ಐತೆ ಅಂತ. ಆಮೇಲೆ ಹೊತ್ಕೊಂಬಂದ್ರಾಗುತ್ತೆ ಅಂತ ಬಂದೆ. ಬಿಸಿಲು ಅನ್ನೋದು ಹೆಂಗೆ ಹೊಡಿತೈತೆ ಅಂದರೆ ಯಪ್ಪ. ಹಂಗೆ ಒಂದು ಕಾಯಿ ಸಿಕ್ತು. ಮಳೆ ಇಲ್ಲ, ಹಂಗಾಗಿ ಹೋಗ್ಬಿಟ್ಟೈತೆ. ನಾನು ದೇವ್ರ ಹತ್ರ ಮಧ್ಯಾಹ್ನ ಮಳೆ ಇಲ್ಲ ಅಂತ ಕೇಳ್ಕೊಂಡಿದ್ದು ದೇವ್ರಿಗೆ ಕೇಳಿಸಿರ್ಬೇಕು, ಹಾಗಾಗಿ ನಮ್ಮೂರಲ್ಲಿ ಮಳೆನೂ ಕೂಡ ಬಂತು. ತುಂಬ ಚೆನ್ನಾಗೂ ಕೂಡ ಮಳೆ ಬಂತು ಒಂದದ. ನಮ್ಮ ಜೋಳಕ್ಕೆ ಹಾಗೆ ಶುಂಠಿಗೆ ಎಲ್ಲ ನೀರು ಹೊಡಿಬೇಕಾಗಿತ್ತು. ಹೆಂಗೋ ದೇವರು ಒಂದು ಒಂದದ ಮಳೆ ಕೊಟ್ಟ. ಹಾಗೆ ಮಳೆ ಬರ್ತಿದ್ದಂಗೆ ಸಂಜೆ ಆಗ್ತಿದ್ದಂಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ಬಿಡುತ್ತೆ ನಮ್ಮ ಮನೆಯವರಿಗೆ. ಆದಷ್ಟು ಆಯಿಲ್ ಐಟಮ್ ಎಲ್ಲ ಕಡಿಮೆ ಮಾಡಿದ್ದೀನಿ. ಸ ಡೈಲಿ ಇರ್ತಿತ್ತು, ಏನಾದರೂ ಒಂದು ಮಾಡಿಕೊಡ್ಬೇಕಿತ್ತು. ಇವಾಗ ಎಲ್ಲರಿಗೂ ಹೇಳ್ಬಿಟ್ಟಿದ್ದೀನಿ ಏನು ಎಣ್ಣೆ ಐಟಮ್ ತಿನ್ನಬಾರ್ದು ಅಂತ. ಹಾಗಾಗಿ ಅಪರೂಪಕ್ಕೆ ಒಂದು ಸಲ ಬೋಂಡ ಬಜ್ಜಿ ಕೇಳ್ತಾರೆ, ತೀರನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಹಾಗಾಗಿ ಒಂದೊಂದು ದಿನ ಮಾಡಿಕೊಡ್ಬೇಕು. ಸೊ ಅದಕ್ಕಾಗಿ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೆ.
ಮನೇಲಿ ಮಾಡಿಸಿರೋ ಕೊಬ್ಬರಿ ಎಣ್ಣೆನೂ ಕೂಡ ಖಾಲಿಯಾಗಿದೆ. ಇವಾಗ ಅಂಗಡಿ ಎಣ್ಣೆನೇ ಯೂಸ್ ಮಾಡ್ಕೊತಿದ್ದೀವಿ. ಅದನ್ನು ತಿಂದು ತಿಂದು ರೂಢಿ ಆಗಿಬಿಟ್ಟು ಇದನ್ನೇನೋ ತಿಂತಿದ್ದೀವಿ ಅಂತ ಅನ್ನಿಸ್ಬಿಡುತ್ತೆ. ಈ ಎಣ್ಣೆಲಿ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಏನು ಮಾಡೋದು, ಅನಿವಾರ್ಯ, ಇಲ್ಲದೇ ಇದ್ದಾಗ ಅಡ್ಜಸ್ಟ್ ಮಾಡ್ಕೊಬೇಕು. ಇನ್ನು ಈ ಸಲ ಇನ್ನೂ ಕೊಬ್ಬರಿ ಸುಲಿಸಿಲ್ಲ, ಸುಲಿಸಿದ ಮೇಲೆ ಆ ಎಣ್ಣೆ ಹಾಕಿಸ್ಕೊಂಬರ್ಬೇಕು. ಅಲ್ಲಿವರೆಗೂ ಈ ಎಣ್ಣೆನೇ ಗತಿ. ಹಾಗೆಯೇ ಅಂಗಡೀಲಿ ತರ್ತೀವಿ ಡೈರೆಕ್ಟ್ ಕೊಬ್ಬರಿ ಎಣ್ಣೆ ಅಂದರೆ ತುಂಬ ರೇಟ್ ಜಾಸ್ತಿ. ಹಾಗಾಗಿ ಇದಿಲ್ಲ ಇಲ್ವಲ್ಲ ಅದು, ಹಾಗಾಗಿ ಇದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಬೋಂಡ ಕೂಡ ಬಿಸಿ ಬಿಸಿ ರೆಡಿ ಆಗ್ತಿದ್ದಾವೆ. ನಮ್ಮ ಮನೇಲಿ ಕಾಯ್ತಿದ್ರು ಎಲ್ಲರೂ. ಸಂಜೆ ಆಗ್ತಿದ್ದಂಗೆ ಅವ್ರಿಗೆ ಬೋಂಡ ಬಜ್ಜಿ ಬೇಕು ಎಲ್ಲರಿಗೂ. ಹಾಗಾಗಿ ಇವಾಗ ಮಾಡ್ತಾ ಇದ್ದೆ. ಹಾಗೆ ಅಕ್ಕಿನೂ ಕೂಡ ನೆನೆ ಇಟ್ಟಿದ್ದೆ ಬೆಳಗ್ಗೆ ದೋಸೆ ಮಾಡೋಣ ಅಂತ. ಕರೆಂಟ್ ಹೋಗ್ಬಿಡುತ್ತೆ ಇವಾಗ, ಮಳೆಗಾಲ ಸೀಸನ್ ಅಲ್ವಾ, ಯಾವಾಗ ಬೇಕಾವಾಗ ಕರೆಂಟ್ ತೆಗೆದುಬಿಡ್ತಾರೆ. ಹಾಗಾಗಿ ಅಕ್ಕಿ ರುಬ್ಬಿಟ್ಬಿಡೋಣ, ಹಾಗೆ ಚೆನ್ನಾಗೂ ನೆನ್ಕೊಂಬಿಡುತ್ತೆ ಅಂತ ನಾನು ಈ ಕಡೆ ಮಿಕ್ಸಿಗೆಲ್ಲ ಅಕ್ಕಿನ ರುಬ್ತಾಯಿದ್ದೆ. ಆ ಕಡೆ ನಮ್ಮ ಮನೆಯವರು ಎಲ್ಪ್ ಮಾಡಿಕೊಡ್ತಾಯಿದ್ರು. ಹಾಗೆ ಇಲ್ಲಿಗೆ ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಇದ್ದರೆ, ಯಾರು ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Bye friends.